ALL ಎಲ್ಲ ಒಂದು ನೋಟಿಸೇ ಅಂಟಿಸ್ಬೇಕು. ಅದು ಡಾಕ್ಯುಮೆಂಟ್ ಅದು. ಆ ಥರ ಇದ್ದಾಗ ಯಾರೇ ಜನ ಕೇಳಿದ್ರು ಕೊಡ್ಬೇಕು ಅದನ್ನ. ನೋಟಿಸ್ ಬೋರ್ಡಲ್ಲಿ ಹಾಕಿ ಕೊಡಿ. ಇಲ್ಲ ಫಸ್ಟ್ ಸ್ಟಾಪ್ ಮಾಡಿ ನಡ್ರಿ, ಇಲ್ಲ ಅಂದ್ರೆ ನಿಮ್ಮ ಹತ್ರ ಇಲ್ಲ ಅಂದ್ಮೇಲೆ ನೀವು ಸ್ಟಾಪ್ ಮಾಡಿ ನಡ್ರಿ.
ಫಸ್ಟ್ ನೀವು ಸ್ಟಾಪ್ ಮಾಡಿ ಸರ್, ನೀವು ಸ್ಟಾಪ್ ಮಾಡಿ.
ಅಲ್ಲಿ ನೀವು ಸ್ಟಾಪ್ ಮಾಡಿ
ಇಲ್ಲ ಕೊಡಿ, ಇಲ್ಲ ನೀವು ಸ್ಟಾಪ್ ಮಾಡಿ
ನೀವು
ಮಾಡಿ. ಅಲ್ಲ,
ನಡ್ರಿ ಹೋಗೋಣ.
ಅಧಿಕಾರಿಗಳಲ್ಲ ರೂಮಲ್ಲಿ ಕೂತಿರೋದು.
ಒಂದು ನಿಮಿಷ, ಒಂದು ನಿಮಿಷ, ನೀವು ಸ್ಟಾಪ್ ಮಾಡಿ. ಇಲ್ಲ ಡಾಕ್ಯುಮೆಂಟ್ ನಮ್ಮ ಕೈ ಕೊಡಿ. ಏನು ಡಾಕ್ಯುಮೆಂಟ್ ಯಾರ್ದು ಅದು? ಬೇಡ ಅಂತ KDB meeting ಆದ್ರೂ ನೀರು ಹೆಂಗೆ ಬಿಟ್ಟಿದ್ದಾರೆ ನೀವು ಅವ್ರಿಗೆ? ನೀವು ನೀರು ಹೆಂಗೆ ಬಿಟ್ರಿ? ಯಾವ್ದು ಆದೇಶ ಕೊಡಿ, ಆದೇಶ ಕೊಡಿ. ನೀವು ಮೊಬೈಲಲ್ಲಿ ತರಿಸಿ, ತರಿಸಿ, ಮೊಬೈಲಲ್ಲಿ ತರಿಸಿ.
ನೀರವ್ರಿಗೆ ತಂದು ಕೊಡ್ತೀವಿ.
ಇವ್ರು ನೋಟಿಸ್ ಕೊಟ್ಟಿದ್ರಲ್ಲ, ಅದಕ್ಕೆ 15 ದಿನದಲ್ಲಿ ಅವರು ಉತ್ತರ ಕೊಡಬೇಕು ಅಂದ್ರೆ ಅದು ಆ ಉತ್ತರ ಏನಂತ ಕೊಟ್ಟವ್ರೆ ಏನಕ್ಕೆ?
ಓ ಕೊಡಿ, ಎಲ್ಲ ಕೊಡಿ, ಎಲ್ಲ ಕೊಡಿ, ಡಾಕ್ಯುಮೆಂಟ್ಸ್ ತರಿಸಿ. ಅಯ್ಯೋ, ನೀವು ಎಸಿಗೆ ಮಾತಾಡಿ. ಆ ಹಿನ್ನೀರಲ್ಲಿ ಕಟ್ಕೋತಾರಲ್ಲ ಅವರೆಲ್ಲ ಏನು ಮಾಡಿದಾರೆ? ನೀವೆಲ್ಲ ಯಾರನ್ನ ಕೇಳಿದಾರೆ? ನೀವು ಯಾರು ನೋಟಿಸ್ ಕೊಟ್ಟಿದ್ದಾರೆ? ಹಿನ್ನೀರಲ್ಲಿ ಕಟ್ಕೋತಾರಲ್ಲ ಅವರೆಲ್ಲ. ಕಬಿನಿ ಡ್ಯಾಮ್ ಎಷ್ಟಿದೆ, ಎಷ್ಟು ಈಗ ನೀವು ಮುಚ್ಚಿದ್ದಾರೆ? ಹಾಂ ಹಾಂ 4 TMC ನೀರು ಮುಚ್ಕೊಂಡಿದ್ದಾರೆ ಈಗ ಹಿನ್ನೀರಲ್ಲಿ.
ಪುನಃ ಲೀಕ್ ಆಯ್ತಾ ಅದಲ್ಲ ಸರ್ ಅಲ್ಲಿ.
ರೆಸಾರ್ಟ್ಗಳು ಯಾರು ಕೇಳಿದಾರೆ? ನೀವು ರೆಸಾರ್ಟ್ಗಳು ಕೊಡಿ ಡಾಕ್ಯುಮೆಂಟ್, ರೆಸಾರ್ಟ್ ಡಾಕ್ಯುಮೆಂಟ್ನ. ಅವ್ನು ಈ ಸಿಸ್ಟಮ್ ಬಂದ ಮಾಡಕ್ಕೆ ನೀವೆಲ್ಲ ಕೂತಿರೋದು ಯಾತಿಗೆ? ಕತ್ತ ಮೇಸಕ ನೀವೆಲ್ಲ ಇರೋದು. ನಿಮಗೆಲ್ಲ ಅಧಿಕಾರ ಕೊಟ್ಟಿರೋದು ನಾವು.
ಮತ್ತೆ ಸೈಡ್
ಡ್ಯಾಮ್ ಕಾಯಿರಿ ಅಂತ ನಿಮಗೆ ಕೊಟ್ಟಿರೋದು, ಬರ್ಕೊಡಿ ಅಂತಲ್ಲ ಅವ್ರಿಗೆ.
ಅವೆಲ್ಲ ಸೈಡ್ ಎಲ್ಲ ಕಲ್ಕಿತ್ತಾರಲ್ಲ ಅಣ್ಣ.
ಹಾಂ, ಆ ಸೈಡೆಲ್ಲ ಕತ್ತಿ ಏನು ಮಾಡ್ತೀರಿ ನೀವೆಲ್ಲ?
ಹಾಂ,
ಸೈಡ್ ಕಲ್ ಕಿತ್ತು ಹಾಕಿದ್ರಲ್ಲ.
ಸೈಡ್ ಕಲ್ ಕೆಳಗೆ ಇವ್ರು ಆಫೀಸ್ ಇದ್ವಿ ಇಲ್ಲ, ಎಲ್ಲ ಸ್ಟೋರ್ ಹೊಟ್ಟಾಗಿರೋರಾಗಲ್ಲ.
ಹಾಂ,
ಅಲ್ಲ ಸರ್, ಅವ್ರು ಕಲ್ಕಿದಾರಲ್ಲ, ನೀವ್ ಎಲ್ಲಿಗೆ ಹೋಗಿರಿ? ಆ
ಯಾವುದು
ಸೈಡಲ್ಲೆಲ್ಲ ಕಲ್
ಸೈಡಲ್ಲಿ ಕಲ್
ಸೈಡ್ ಬರ್ತಾ ಇದಾರಲ್ಲ
ಕಿತ್ತು
ಕಟ್ಟಿರಲ್ಲ ಏನಿಲ್ಲ,
ಅಲ್ಲಿ.
ಸೇತುವೆ ಹಾಕೊಂಡ್ರಲ್ಲ ದೈವ, ಪುನಃ ಸೈಡ್ ಕಲ್
ಅದನ್ನೆಲ್ಲ ಕಿತ್ತು ಸೇತ್ವಾಗ
ಎಲ್ಲ ದುಡ್ಡು ಕೊಟ್ರ
ಕಿತ್ತಕ್ಕೆ ದುಡ್ಡು ಮಾಡ್ಕೊಡ್ತೀರಾ?
ಬ್ರಿಡ್ಜ್ ಮಾಡಕ ಕಲ್ಲು ಹಾಕ್ತಾನಲ್ಲ ಅವ,
ಡ್ಯಾಮ್ಗಳೆಲ್ಲ ಏನಾಗ್ಬೇಕು ಸರ್ ಅದು?
ಯಾವ್ದಿಲ್ಲ, ಅಲ್ಲಿ ಇನ್ನೂ ಅಗಲ ಆಗ್ತದೆ ಅದಕ್ಕೆ. ಅಲ್ಲಿ ಕಟ್ ಕಟ್ಟಿದವಲ್ಲ,
ಅದಕ್ಕ ಕಲ್ ಕಿತ್ಕೊಂಬ ಕೇಳಿದ್ರೆ
ಅಲ್ಲ, ಡ್ಯಾಮ್ ಎಲ್ಲ ಏನಾಗಬೇಕು ಅಂತ
ಕಲ್ ಕಿತ್ಕೊಳಕ್ಕಿಲ್ಲ.
ಕೆತ್ಕೊಂಡು ಅವ್ರು ರೋಡ್ಗೆ ಹಾಕೋಣಲ್ಲ.
ಮತ್ತೆ ಯಾರು ಕಲ್ ಕಿತ್ತ ನೋಡಿ ನಡಿಯಲ್ಲಿ ಫಸ್ಟ್, ಇಲ್ಲ ಅಂತ ಹೇಳ್ಬೇಡಿ, ಫಸ್ಟ್
ನಾವು ನಾಲ್ಕು
ಹಾಂ,
ನೋಡಿ
ಕಲ್ಕಿದ್ರೆ ಸಾಕು, ಒಂದು ಪೊಲೀಸ್
ಆ ಜಾಗ ನೋಡಿ ಸರ್,
ನಾವು ಕಣ್ಣಾರೆ ನೋಡ್ಕೊಂಡ್ ಬಂದಿವಿ ಈಗ.
ಕಲ್ಲು ಈಗ ನೋಡ್ಕೊಂಬಂದಿರೋದು.
11 ಗಂಟೆಯಿಂದ ಜಾಗ ಪರಿಶೀಲನೆ ಮಾಡಿರೋದು,
ಆಯ್ತು, ಆ ಕಲ್ ಕಿತ್ಕೊಳ್ಳಿ ಅಂತ ಆರ್ಡರ್ ಆಗಿದ್ದದ? ಇಲ್ಲ ಟೆಂಡರ್
ಹಾ ಕೊಡಿ
ಪ್ರತಿಯೊಂದು ಜಾಗನೂ ಪರಿಶೀಲನೆ ಮಾಡ್ಕೊಂಡು ಇಲ್ಲಿ ಬಂದಿರೋದು
ಕೊಟ್ಟಿದ್ದಾರೆ? ಯಾರ ಕಲ್ ಕಿತ್ತವರು?
ಕಿತ್ತಿರೋದು
ಆ ಕಲ್ ಕಿತ್ತರು ಯಾರು ಹೇಳಿ?
11 ಗಂಟೆಯಿಂದ.
ಎಲ್ಲ ಕಿತ್ತಿರೋದು ಅಂತಂದ್ರೆ ಅಲ್ಲಿ ಸೈಡಿಗೆ ಇರೋದಲ್ಲಿ ಇನ್ನೂ ವೈಡನ್ ಆಗುತ್ತೆ, ಅದು ಎಕ್ಸ್ಟ್ರಾ ಆಗುತ್ತೆ ಅದು.
ಆಗ್ಲಿ, ಅದಕ್ಕೇನೋ ಮಾಡ್ಬೇಕು ತಾನೆ? ಕಲ್ ಕಿತ್ಕೊಳ್ಳಿ ಅಂತ ಏನಾರು ಮಾಡ್ಬೇಕು ತಾನೆ? ವೈಡನ್ ಆಗ್ಲಿ, ಅದಕ್ಕೊಂದು ಆದೇಶ ಆಗ್ಬೇಕು ತಾನೆ?
ಕಲ್ ಕಿತ್ಕೊಂಡು ಅದಕ್ಕೆ ಬೇರೆ
ಈಗ ವೈಡನ್ ಆಗ್ಬೇಕಾರೆ ಒಂದ್ ನಿಮಿಷ, ಒಂದ್ ನಿಮಿಷ, ವೈಡನ್ ಆಗ್ಬೇಕಾರೆ ಆದೇಶ ಆಗ್ಬೇಕಲ್ವಾ?
ಅಲ್ಲ ಸರ್, ಏಕೈಕಿ ನಮಗೂ ಏನೋ ಒಂದು ನಾವು ಯಾರೋ ಒಂದು ಕಿತ್ಕೊಂಡು ಹೊರ್ಟೋಗ್ತೀವಿ.
ಆ ಕಲ್ಲು ಯಾರು ಕಿತ್ಕೊಳ್ಳಿ? ನಾನೇ ಕಿತ್ತಿರ್ತೀನಿ ನಾಲ್ಕಾರ, ಆದೇಶ ಆಗೋದಲ್ಲ ಬಿಡಿ.
ಕಿತ್ಕೊಂಬ ನಾವೇ
ಆ ತರ ಅಲ್ಲ, ಅಲ್ಲಿ ಕೆಲಸ ಆಗ್ಬೇಕಾದ್ರೆ ರಿವರ್ ಬಿಡ್ತು ಇನ್ನೂ ಸ್ವಲ್ಪ ಅಗಲ ಆಗುತ್ತೆ ಆ ಜಾಗದಲ್ಲಿ.
ಹಾ, ಮತ್ತೆ
ಸಾರ್. ಅಲ್ಲಿ ಕೆಲಸ ಆಗ್ಬೇಕು ಅಂದ್ರೆ ಅವ್ನಿಗೆ ದುಡ್ಡು ಕೊಡಲ್ವಾ?
ಆಯ್ತು, ಅದು ಆದೇಶ ಐತದ. ಆ ಕಲ್ ಕಿತ್ಕೊಳ್ಳಿ ಅಂತ ಹೇಳಿದಾರೆ.
ಆ ಬ್ರಿಡ್ಜ್ ಮಾಡೋನು ದುಡ್ಡು ಕೊಟ್ಟಿಲ್ವಾ? ಸ್ಯಾಂಕ್ಷನ್ ಆಗಿಲ್ವಾ?
ಹಾ
ಕೆಲಸ ಅಲ್ಲ,
ಅಲ್ಲ ಕಲ್ಲ ನೀವು ಕಿತ್ಕೊಳ್ಳಿ ಅಂದ್ರೆ ಇಲ್ಲ ಅವನೇ ಕಿತ್ಕೊತಾ ಇದ್ದಾನ.
ಆ ಕಲ್ ಕಿತ್ಕೊಂಡು ನಾವು ಕಟ್ಟಡ ಏನ್ ಕಟ್ತಾ ಇಲ್ಲ ಅದನ್ನ. ಆ ಕಟ್ಟೆ ವಾಪಸ್ ಅದು ಒತ್ತು ಅಲ್ಲಿಗೆ ಹೋಗುತ್ತೆ ಅದು.
ಹಾ, ಎಲ್ಲಿದೆ ನಡ್ರಿ ನೋಡಿ.
ಕಲ್ಲು ತರ್ಸಿ ಬನ್ನಿ, ತೋರ್ಸಿ ಬನ್ನಿ.
ಯಾರು ನಿಮ್ ಕೇಳಕದ್ನ? ನಿಮ್ಗೆ ನೋಡಿ, ಅಲ್ಗ ಬಂಡವಾಳ ಈ ಸತಿ 6 ಕೋಟಿ 7 ಕೋಟಿ ಹಾಕ್ತಿದಾರೆ ಇದು ದುಡ್ಡು. ಆ ದುಡ್ಡನ್ನ ನೀವು ಕೀಳ್ಬೇಕಾರೋದು ಟೆಂಡರ್ ಆಗ್ಬೇಕು, ಆದೇಶ ಆಗ್ಬೇಕು. ನಾವು ಕಲ್ಲು ವೈಡನ್ ಮಾಡ್ತಾ ಇದೀವಿ, ಆ ಕಲ್ಲನ್ನ ಡಿಸ್ಪೋಸ್ ಮಾಡ್ತೀವಿ ಅಂತ ಹೇಳ್ಬೇಕು.
ಯಾರು ಹೇಳೋರ್ ಕೇಳೋರು ಯಾರು ಇಲ್ಲ ಅಂತ,
ಏನು ಇಲ್ಲಿ ಹೆಂಗಿದ್ರಿ ನೀವು? ಯಾರಪ್ಪ ಒಂದು ಕಿಳಕ್ ಒಂದು ಕಲ್ ಕೀಳಕ್ ರೂಲ್ಸ್ ಇಲ್ಲ ನಿಮ್ಗೆ.
ಹೇಳೋರ್ ಕೇಳೋರ್ ಯಾರು ಇಲ್ವಾ?
ಸರ್ಕಾರದ್ದು ಒಂದು ಕಲ್ ಕೀಳಕ್ಕೂ ನಿಮ್ಗೆ ಹಕ್ಕಿಲ್ಲ. ನಮ್ದು ಅದು ಹಾಕ್ಸಕ್ಕೂ ಬೇಕು, ಕೀಳಕ್ಕೂ ಬೇಕು, ಎರಡೂ ಕೊಡಿ.
ಹಾಕ್ಸಕ್ ಮಾತ್ರ ನಿಮ್ ರೂಲ್ಸು.
ಈ ಪುನಃ 6 ಕೋಟಿ ಸ್ಯಾಂಕ್ಷನ್ ಮಾಡ್ತೀರಿ ಕಲ್ ಕಟ್ಟಕ ನೀವು.
ಅವ್ನ್ ಕಲ್ ಕಟ್ಟಬೇಕು.
ಯಾರಪ್ಪ ಮಾಡೋ ದುಡ್ಡು ಅಲ್ಲಿ ಯಾರು ಕಲ್ ಕಿತ್ತಾಕಿದ್ರೆ ತೋರಿಸಿ ಬನ್ನಿ, ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು ನೀವು.
ಕಲ್ ಕಟ್ಟೋದೇನು ಇಲ್ಲ ಇವ್ರೆ ಅಲ್ಲಿ ಕಲ್ ಯಾವ್ದು ಆಯ್ತು, ಅದು ನೋಡೋಣ ಬಿಡಿ.
ಬನ್ನಿ ಮತ್ತ ನೋಡಿ, ಈಗ ಬನ್ನಿ.
ನಡ್ರಿ ಈಗಲೇ ತರ್ಸಿ ತರ್ಸಿ. ಈಗ
ಮಾಡೋದು ಯಾವತ್ತು ನಾಳೆ ಬೇಡ, ಈಗಲೇ ಬನ್ನಿ.
ನೀವು ಇಲ್ಲೇ ಕೂತಿರ್ತೀರಿ.
ಈಗ
ಕಲ್ಲು ಕಿತ್ತ ಕಂಪ್ಲೇಂಟ್ ಕೊಡ್ಬೇಕಾಯ್ತು, ಯಾರೋ ಕಲ್ ಕಿತ್ತಾರೆ ಅಂತ
ನೋಡಿ, ನೀವು ಅಲ್ಲಿ ಬರೋವರೆಗೆ ಗಂಟು ನಾವು ಇಲ್ಲಿ ಬಿಟ್ಟು ಹೋಗಲ್ಲ ಸರ್, ಇಲ್ಲೇ ಕೂತಿರ್ತೀವಿ ನಾವು.
ನಾವೆಲ್ಲ ಚೆಕ್ ಮಾಡ್ಕೊಂಡ್ ಪರೀಕ್ಷೆ ಮಾಡ್ಕೊಂಡೆ ಬಂದಿರೋದು.
ನೀವು ಬಂದು ಆ ಕಲ್ ಕಿತ್ತೋ
ದೇವ್ರ ಕೆಲಸ ಅಂತ ಮಾಡಿ ಸರ್.
ಹಾ.
ಕಂಪ್ಲೇಂಟ್ ಕೊಡಿ.
ಹಾಕನಲ್ಲ ಆ ಕಲ್.